ಇದು ನೋಡಿ, ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಬೆಣ್ಣೆ. ಈ ಹಿಂದೆ ಶಿಕಾರಿಪುರ ಸಮೀಪದ ಮಾಸೂರಿನ ಬೆಣ್ಣೆ ಕತೆ ಬರೆದಿದ್ದೆ. ನನಗೆ ಹಾಲು, ತುಪ್ಪ, ಬೆಣ್ಣೆ, ಮೊಸರು, ಮಜ್ಜಿಗೆ ಇವೆಲ್ಲ ಅತಿ ಇಷ್ಟ. ಅದರಲ್ಲಿ ತಯಾರು ಮಾಡಿದ ಎಲ್ಲ ಪದಾರ್ಥಗಳು, ಪೇಡಗಳು. ಹಾಗಾಗಿ ಬೆಣ್ಣೆ ತರಿಸಿ ತುಪ್ಪ ಮಾಡಿ ಅದನ್ನು ಸವಿಯೋದು ನನ್ನ ಒಂದು ಹವ್ಯಾಸ ಕೂಡ. ಹಾಗಾಗಿ ಇದು ಹೊಸದುರ್ಗದ ಬೆಣ್ಣೆ. ಹೊಸದುರ್ಗ ಚಿತ್ರದುರ್ಗ ಜಿಲ್ಲೆಯಲ್ಲಿದೆ. ಅಲ್ಲಿ ರ್ಯಾಮ್ಕೋ ಸಿಮೆಂಟ್ ಫ್ಯಾಕ್ಟ್ರಿ ಏನೋ ಇತ್ತು ಮೊದಲೇ, ನನಗೆ ಇದೆಯಾ ಇಲ್ಲೋ ಗೊತ್ತಿಲ್ಲ. ಅಲ್ಲೂ ಹೈನುಗಾರಿಕೆ ಮಾಡ್ತಾರೆ ಜನ. ಹಾಗಾಗಿ ಹೊಸದುರ್ಗದ ಬೆಣ್ಣೆ ಸ್ವಚ್ಛ, ಶುದ್ಧ. ಆ ರೀತಿ ಬೆಣ್ಣೆನ ಅಲ್ಲಿನ ಜನ ತಯಾರು ಮಾಡಿ ಮಾರ್ತಾರೆ ಅಂತಿದೆ. ಹೇಗೇ ಆದರೂ ಈ ರೀತಿಯ ಬೆಣ್ಣೆ ತಂದು ತುಪ್ಪ ಮಾಡಿದರೆ ನಿಮಗೆ ಒಂದು ಕಿಲೋ ತುಪ್ಪಕ್ಕೆ ಸಾವಿರದ ಮುನ್ನೂರರಿಂದ ಸಾವಿರದ ಐನೂರು ರೂಪಾಯಿ ಬಿದ್ದೇ ಬೀಳುತ್ತೆ. ಹಾಗಾದರೆ ನಂದಿನಿಯವರು ಯಾಕೆ ಕಡಿಮೆ ರೇಟಿಗೆ ಕೊಡ್ತಾರೆ ಅನ್ನೋ ಪ್ರಶ್ನೆ. ನಂದಿನಿಯವರು ಹಾಲನ್ನು ಮಾರೋಕ್ಕಿಂತ ಮುಂಚೆ ಅದರ ಕೊಬ್ಬು ತೆಗೆದು ತುಪ್ಪ ಮಾಡೋದ್ರಿಂದ ಅವರಿಗೆ ಎರಡು ಲಾಭ ಇದೆ, ಹಾಲಿನಿಂದ ಲಾಭ, ತುಪ್ಪದಿಂದ ಲಾಭ. ಹಾಗಾಗಿ ಅವ್ರು ಕಡಿಮೆ ಕೊಡ್ಬೋದು, ಬೇರೆ ಯಾರೇ ಕೊಡೋಕ್ಕೂ ಸಾಧ್ಯ ಇಲ್ಲ. ಇದು ಹೊಸದುರ್ಗದ ಬೆಣ್ಣೆ. ಇದರ ತುಪ್ಪದ ಕತೆ ನಾಳೆ ಮತ್ತೆ ಬರಿತೀನಿ ನೋಡಿ. ನೀವು ಸಾಧ್ಯ ಆದರೆ ಹೊಸದುರ್ಗದಿಂದ ಬೆಣ್ಣೆ ತರಿಸಿ ಬಳಸಿ ನೋಡಿ, ತುಪ್ಪ ಮಾಡಿ ಕೂಡ ನೋಡಿ.